ಜೋಯಿಡಾ ತಾಲ್ಲೂಕಿನೆಲ್ಲೆಡೆ ಮುಂದುವರಿದ ಮಳೆ, ಅಪಾರ ಪ್ರಮಾಣದಲ್ಲಿ ಬೆಳೆ ನಾಶ. ಜೋಯಿಡಾ ತಾಲೂಕಿನೆಲ್ಲೆಡೆ ಕಳೆದೊಂದು ವಾರದಿಂದ ಅಕಾಲಿಕವಾಗಿ ಮಳೆ ಮುಂದುವರೆದಿದೆ. ಮೋಡ ಕವಿದಿರುವ ವಾತಾವರಣವಿರುವ ಕಾರಣ ಹಗಲಿನಲ್ಲಿ ಧಾರಾಕಾರ ಮಳೆಯಾಗುತ್ತಿದೆ. ಹೀಗಾಗಿ ರೈತ ಕಂಗಾಲಾಗಿದ್ದಾನೆ. ಬೆಳೆದಿರುವ ಬೆಳೆಗಳಲ್ಲಿ ಮಳೆ ನೀರು ಶೇಖರಣೆಯಾಗಿ ಸಾವಿರಾರು ಎಕರೆ ಪ್ರದೇಶದಲ್ಲಿರುವ ಬೆಳೆಗಳು ನಾಶವಾಗಿವೆ. ಸತತವಾಗಿ ಮುಂದುವರೆದ ಮಳೆಯಿಂದಾಗಿ ಕೃಷಿ ಕೆಲಸ ಕಾರ್ಯಗಳು ಸ್ಥಗಿತಗೊಂಡಿದ್ದು, ರೈತರು ಮಳೆಯಿಂದ ಬೆಳೆಯನ್ನು ಸಂರಕ್ಷಿಸಿಕೊಳ್ಳಲು ಹರಸಾಹಸ ಪಡಲಾರಂಭಿಸಿದ್ದಾರೆ. ಪೆಂಗಲ್ ಚಂಡಮಾರುತದಿಂದ ತಾಲೂಕಿನಲ್ಲಿ ಕಳೆದ ಒಂದು ವಾರದಿಂದ ಮಳೆಯ ಅಬ್ಬರ ಉಂಟಾಗಿತ್ತು. ಸತತವಾಗಿ 4 ದಿನಗಳಿಂದ ಮೋಡ ಕವಿದ ವಾತಾವರಣವಿದ್ದು, ಕಳೆದ 3 ದಿನಗಳಿಂದ ತಾಲೂಕಿನ ರಾಮನಗರ, ಜಗಲ್ಬೇಟ್, ಅಸು, ಸಿಂಗರ್ಗಾಂವ್, ಅಕೇತಿ ಭಾಗದಲ್ಲಿ ಧಾರಾಕಾರ ಮಳೆಯಾಗುತ್ತಿದೆ. ಇದರಿಂದಾಗಿ ರೈತರ ಕಣ್ಣೆದುರೇ ಭತ್ತದ ಬೆಳೆ ಸಂಪೂರ್ಣವಾಗಿ ನಾಶವಾಗುತ್ತಿದೆ. ಪ್ರಸ್ತುತ ಆಕಸ್ಮಿಕವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಭತ್ತದ ಕೊಯ್ಲು ಹಾಗೂ ಒಕ್ಕಣೆ ಕಾರ್ಯ ನಿರ್ವಹಿಸಲು ಸಾಧ್ಯವಾಗದೆ ತನ್ನ ಬೆಳೆಯನ್ನು ಉಳಿಸಿಕೊಳ್ಳಲು ರೈತರು ಸಂಕಷ್ಟದಲ್ಲಿರುವುದರ ಬಗ್ಗೆ ಸೋಮವಾರ ಸಂಜೆ 5:30 ಗಂಟೆಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ.
मग काय म्हणते तुमचा पाऊस?
पाऊस आधीच आहे.
पावसाला म्हणतोस का? ते खाईल ते. मला डुई हात लावे, डुई हात लावे. पावसाला बघून, पाऊस बघून डुईला हात लावे. होय, असं करू वर वर असं करू. हसते हसल्या.
एवढ्या आता मग प्लास फ्रोज आहे. आणि आता पाणी बिणी
याला सोड फुटू. तुमच्या अक्कांचं भात भिजलं बघून.